ಇದು ರೆಫ್ರಿಜರೇಟರ್. ಒಳಗಡೆ ಏನೇನಿದೆ ನೋಡಿ. ಇಲ್ಲೇ ಅಕ್ಕಪಕ್ಕದಲ್ಲೇ ಅಡುಗೆ ಮಾಡೋಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಇವೆ. ಒಂದು ಸಲ ಈ ಸುರಂಗದೊಳಗೆ ಬಂದ್ರೆ ಮುಗೀತು. ಇನ್ನು ಸಿಗ್ನಲ್ ಬಂದಾಗಷ್ಟೇ ಆಚೆಗೆ ಹೋಗೋದು. ಗುಂಡಿನ ದಾಳಿ ಮಾಡಿ ಬಾಂಬ್ ಸಿಡಿಸಿ ಮತ್ತೆ ಇದೇ ಸ್ಥಳಕ್ಕೆ ವಾಪಸ್. ಅಂದ ಹಾಗೆ ಇದು ಹೆಜ್ಬೊಲ್ಲಾ ಉಗ್ರರ ಹೈಫೈ ಅಡಗುತಾಣ. ಹೆಜ್ಬೊಲ್ಲಾ ಉಗ್ರರ ಸಂಘಟನೆಯನ್ನು ಬುಡದಿಂದ ಕಿತ್ತು ಹಾಕಲು ಪಣತೊಟ್ಟಿರುವ ಇಸ್ರೇಲ್ ಲೆಬನಾನ್‌ನಲ್ಲಿ ವಾಯು ದಾಳಿ ಹಾಗೂ ಸೇನೆಯನ್ನು ನುಗ್ಗಿಸಿ ಕಾರ್ಯಾಚರಣೆಯನ್ನು ಮುಂದುವರೆಸಿದೆ. ಇಸ್ರೇಲ್ ಮೇಲೆ ಕ್ಷಿಪಣಿಗಳನ್ನು ಉಡಾಯಿಸಲು ಮಾಡಿದ್ದ ಹೆಜ್ಬೊಲ್ಲಾದ ಪ್ಲಾನ್ ಟುಸ್ಸಾಗಿದೆ. ಜನವಸತಿ ಪ್ರದೇಶಗಳಲ್ಲಿ ಅಡಗಿಸಿ ಇಟ್ಟಿದ್ದ ಶಸ್ತ್ರಾಸ್ತ್ರಗಳನ್ನು ಇಸ್ರೇಲ್ ಪಡೆಗಳು ರಾಕೆಟ್ ಹಾಕಿ ಪೀಸ್ ಪೀಸ್ ಮಾಡಿವೆ. ಹೆಜ್ಬೊಲ್ಲಾದ ದೊಡ್ಡ ದೊಡ್ಡ ನಾಯಕರ ಕಥೆಯನ್ನು ಈಗಾಗಲೇ ಮುಗಿಸಲಾಗಿದೆ. ಆದರೆ ಯಾವುದೇ ದಾಳಿಯಿಂದಲೇ ರಕ್ಷಣೆ ಕೊಡುವ ಬಿಲದಂತಹ ಗುಹೆಗಳಲ್ಲಿ ಹೆಜ್ಬೊಲ್ಲಾ ಉಗ್ರರು ಅಡಗಿ ಕುಳಿತಿದ್ದಾರೆ. ವಾರಗಟ್ಟಲೆ ಇಲ್ಲೇ ಕೂತು ತಿಂದ್ರೂ ಕರಗಲ್ಲ, ಅಷ್ಟು ಆಹಾರ ಸಾಮಗ್ರಿಗಳ ಸಂಗ್ರಹವೂ ಕೂಡ ಇಲ್ಲಿದೆ. ಸುಮಾರು 250 ಮೀಟರ್ ಉದ್ದದ ಹೆಜ್ಬೊಲ್ಲಾಗಳ ಸುರಂಗಗಳನ್ನು ಇಸ್ರೇಲ್ ಪಡೆಗಳು ಲೆಬನಾನ್ನಲ್ಲಿ ಪತ್ತೆ ಮಾಡಿವೆ. ಇಸ್ರೇಲ್ನ ಉತ್ತರ ಭಾಗದಲ್ಲಿ ದೊಡ್ಡ ಮಟ್ಟದ ದಾಳಿಗೆ ಸಕಲ ರೀತಿಯಲ್ಲೂ ತಯಾರಾಗಿ ಈ ಸುರಂಗದಲ್ಲಿ ಉಗ್ರರು ಕಾದು ಕುಳಿತಿದ್ದರು. ಆದರೆ ಇಸ್ರೇಲ್ ಅವರ ಯೋಜನೆಗಳಿಗೆ ಫುಲ್ ಸ್ಟಾಪ್ ಇಟ್ಟಿದೆ. ಇದು ನೆಲದ ಅಡಿಯ ಕಮಾಂಡ್ ಸೆಂಟರ್ನಲ್ಲಿ ಇಲ್ಲೇ ನಿದ್ರಿಸಿ ವಿಶ್ರಾಂತಿ ಪಡೆಯಲು ದಾಳಿಗೆ ಸಜ್ಜಾಗಲು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ತುರ್ತು ಸಂದರ್ಭಗಳಲ್ಲಿ ಹೋರಾಟಕ್ಕೆ ಕಾಂಬ್ಯಾಟ್ ಬ್ಯಾಗ್ ಪ್ಯಾಕ್ಗಳನ್ನು ಅಣಿಗೊಳಿಸಿ ಇಟ್ಟಿರುವುದಂತೂ ಕಾಣಬಹುದು. ಹೆಜ್ಬೊಲ್ಲಾ ಸಂಘಟನೆಯಲ್ಲಿ ಯುದ್ಧ ತಂತ್ರಗಳು ಹಾಗೂ ಕಮಾಂಡೋ ರೀತಿಯಲ್ಲಿ ತರಬೇತಿಗಳನ್ನು ಪಡೆದ ರದ್ವಾನ್ ಪಡೆಗಳು ಇಂತಹ ಸುರಂಗಗಳಲ್ಲಿ ಕಾರ್ಯಾಚರಿಸುತ್ತವೆ. ಇಸ್ರೇಲ್ನ ಪಡೆಗಳು ಗಡಿದಾಟಿ ಲೆಬನಾನ್ನಲ್ಲಿ ನಡೆಸಿದ ಹುಡುಕಾಟದಲ್ಲಿ ಈ ಸುರಂಗ ಪತ್ತೆಯಾಗಿದ್ದು ಅದರ ಮೇಲೆ ಹಿಡಿತ ಸಾಧಿಸಲಾಗಿದೆ. ಸುರಂಗದೊಳಗೆ ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರಗಳ ಸಂಗ್ರಹವೂ ಪತ್ತೆಯಾಗಿದ್ದು ಇಲ್ಲಿ ಸ್ನಾನದ ಮನೆ, ಅಡುಗೆ ಮನೆ ಹಾಗೂ ಆಹಾರ ಪದಾರ್ಥಗಳ ಸಂಗ್ರಹ ಸೇರಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ರದ್ವಾನ್ ಪಡೆಗಳು ಮಾಡಿಕೊಂಡಿದ್ದವು. ಇಸ್ರೇಲ್ನೊಳಗೆ ನುಗ್ಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಲು ಸಜ್ಜಾಗಿದ್ದರು. ಇಸ್ರೇಲ್ ರಕ್ಷಣಾ ಪಡೆಯ ಇಂಜಿನಿಯರಿಂಗ್ ಮತ್ತು ನಿರ್ಮಾಣ ವಿಭಾಗದ ಸಹಕಾರದಿಂದ ಸುರಂಗಕ್ಕೆ ದಿಗ್ಬಂಧನ ಹಾಕಲಾಗಿದೆ. ಬೆಟ್ಟಗುಡ್ಡಗಳು ಹಾಗೂ ಕಠಿಣ ಹಾದಿಯನ್ನು ಹೊಂದಿರುವ ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಇಸ್ರೇಲ್ನ ಪ್ಯಾರಾಟ್ರೂಪರ್ ಪಡೆಗಳು ಹೋರಾಟವನ್ನು ಮುಂದುವರೆಸಿವೆ.